ಹಾಯ್ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಚಂದನ್. ನಾನಿವತ್ತಿದ್ದೀನಿ ನನ್ನ ಹುಟ್ಟೂರಾದ ಅಂಬಳೆಯಲ್ಲಿ. ನಂಜನಗೂಡು ಹತ್ರ ಒಂದು ಅಂಬಳೆ ಬರುತ್ತೆ, ಆ ಊರಲ್ಲ ಇದು. ಅಥವಾ ಚಿಕ್ಕಮಗಳೂರು ಹತ್ರನೂ ಒಂದು ಅಂಬಳೆ ಬರುತ್ತೆ, ಅದು ಅಲ್ಲ. ನಮ್ಮೂರು ಚಾಮರಾಜನಗರ ಜಿಲ್ಲೆ ಯಳಂದೂರು ತಾಲೂಕಿಗೆ ಸೇರಿರುವಂತಹ ಅಂಬಳೆ ಆಗಿರುತ್ತೆ. ಇವತ್ತು ನಮ್ಮೂರಲ್ಲಿ ಜಾತ್ರೆ ಇದೆ. ಆ ಜಾತ್ರೆ ಹೆಸರು ದೊಡ್ಡ ಹಬ್ಬ ಅಂತ. ನಮ್ಮೂರಿಗೆ ಇದು ದೊಡ್ಡ ಜಾತ್ರೆ ಆಗಿರೋದ್ರಿಂದ ಈ ಒಂದು ಜಾತ್ರೆಗೆ ದೊಡ್ಡ ಹಬ್ಬ ಅಂತ ಕರೆಯಲಾಗುತ್ತೆ. ನಮ್ಮೂರಿನ ಗ್ರಾಮ ದೇವತೆ ಶ್ರೀ ಚಾಮುಂಡೇಶ್ವರಿ ಅಮ್ಮನವರು. ಬನ್ನಿ, ಇಲ್ಲಿ ಬಂದಿರೋರ್ನ ಮಾತಾಡ್ಸೋಣ. ಅದೇ ರೀತಿ ಇಲ್ಲಿ ಯಾವ ತರ ಹಬ್ಬ ನಡೆಯುತ್ತೆ ಅನ್ನೋದನ್ನ ನೋಡೋಣ. ಹೇಗಿದೆ ಹಬ್ಬ?
ಚೆನ್ನಾಗಿದೆ. ವರ್ಷದಿಂದ ವರ್ಷಕ್ಕೆ ನೋಡೋದಕ್ಕೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ನಾವು ಸುಮಾರು ಚಿಕ್ಕವಾಗ ನಮಗೆ ಗೊತ್ತ ಬರ್ತಾ ಇದೀವಿ. ಚೆನ್ನಾಗಿ ನಡೀತದೆ ಹಬ್ಬ.
ಏನ್ ಅನಿಸ್ತಾ ಇದೆ ಇವಾಗ?
ಇವಾಗ ಖುಷಿ ಆಗ್ತದೆ ಹಬ್ಬ ನೋಡ್ತಾ ಇದ್ರೆ. ಇಷ್ಟೊಂದು ಜನರು ನೋಡಿ, ಇಷ್ಟೊಂದು ಪೂಜೆ ಪುನಸ್ಕಾರ ಹೇಗೆ, ಎಷ್ಟೊಂದು ಜನ ಎಲ್ಲ ಭಯ ಭಕ್ತಿಯಿಂದ ಎಷ್ಟೊಂದು ಪೂಜೆ ಮಾಡ್ತಾ ಇದಾರೆ. ಹೆಂಗಸರೆಲ್ಲ ಎಣ್ಣೆ ಹೊತ್ಕೊಂಡು ಹೋಗ್ತಾ ಇದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ನಮ್ಗೆ ನಾವು ಕೂಡ ಚಿಕ್ಕವರಿದ್ದಾಗ ಇದೇ ತರ ಎಣ್ಣೆಲ್ಲ ಹೊತ್ಕೊಂಡು ಹೋಗ್ತಾ ಇದ್ವಿ. ಅದರ ಜ್ಞಾಪಕ ಎಲ್ಲ ಬರ್ತಾ ಇದೆ. ತುಂಬಾ ಖುಷಿ ಆಗ್ತಾ ಇದೆ.
ದಿನಚರಿ ಯಾವ ತರ ಇರುತ್ತೆ? ಬೆಳಿಗ್ಗೆಯಿಂದ ಸಂಜೆ ತನಕ ಯಾವ ತರ ಇರುತ್ತೆ?
ಇವಾಗ ಬೆಳಗ್ಗೆಯಿಂದ ಸಂಜೆ ತನಕ ಅಂದ್ರೆ ಇವಾಗ ಬಂದಿದ್ದೇವೆ. ಇವಾಗ ದೇವರು ಕೊಡ್ತಾ ಇದೀವಿ. ಇವಾಗ ಇನ್ ಸ್ವಲ್ಪ ಬಂದಿರೋಂಥ ಭಕ್ತರಿಗೆಲ್ಲ ನಾವು ಸ್ವಲ್ಪ ಅನ್ನ ಸಂತರ್ಪಣೆ ಮಾಡೋದಿದೆ. ಅದ್ರ ಕೆಲಸದಲ್ಲಿ ಇವಾಗ ಬ್ಯುಸಿ ಆಗ್ತೀವಿ. ಅದಾದ್ಮೇಲೆ ಮತ್ತೆ ಇನ್ನು ಮಧ್ಯಾಹ್ನದವರೆಗೂ ಇನ್ನು ಮನೆ ಕೆಲಸದಲ್ಲಿ ಬ್ಯುಸಿ ಆಗ್ತೀವಿ. ಮತ್ತೆ ಮಧ್ಯಾಹ್ನ ಆದ್ಮೇಲೆ ನಡೆಯುವಂತ ಊರಿನ ಜಾತ್ರೆಯಲ್ಲಿ ಭಾಗಿಯಾಗಿ ಇವತ್ತಿನ ದಿನ ಎಲ್ಲ ಸಂತೋಷದಿಂದ ಕಳಿಬೇಕು ಅಂತ.
ಶಾಂತಿ ಅಂತ, ನಾವು ಅಂಬ್ಲೆಯವ್ರೇನೆ.
ಏನ್ ಮಾಡ್ತೀರಿ ಇದನ್ನ ತಗೊಂಡ್ಬಂದಿದ್ದೀರಲ್ಲ, ಏನ್ ಮಾಡ್ತೀರಿ ಇದನ್ನ?
ಇದು ಹರಕೆ ಹೊತ್ಕೊಂಡು ತಗೊಂಡ್ ಹೋಗೋದು. ಅಲ್ಲಿ ಸುಲ್ದಪ್ಪ ಅಂತ ಐತೆ, ಅಲ್ಲಿ ತಗೊಂಡೋಗಿ ಹಾಕೋದು.
ಮತ್ತೆ ತಗೊಂಡ್ ಬರ್ತೀರಾ ವಾಪಸ್ಸು?
ವಾಪಸ್ ತಗೊಬರಲ್ಲ.
ಎಲ್ಲಿಂದ ತಗೊಂಬಂದಿರಿ ಇದನ್ನ?
ಇಲ್ಲೇ ಮಾರ್ತಾರಲ್ಲ, ಅವ್ರ ಹತ್ರ ತಗೊಂಡ್ ಹೋಗ್ತಾ ಇದೀವಿ.
ಏನಂತೀರಿ ಹಬ್ಬದ ಬಗ್ಗೆ?
ಹಬ್ಬದ ಬಗ್ಗೆ ಏನಿಲ್ಲ, ಆ ಕಾಲದಿಂದ ನಡ್ಕೊಂಡ್ ಬಂದೈತೆ ಚಾಮುಂಡೇಶ್ವರಿ ಹಬ್ಬ ಇದು. ಹಿಂದಿನ ಕಾಲದಿಂದ ಪದ್ಧತಿ ಬಂದಿರೋದು ಇದು, ನಡ್ಕೊಂಡ್ ಬಂದೈತೆ.
ಯಾವ ತರ ಇರುತ್ತೆ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ?
ಇದು ಉಪವಾಸ ಇದ್ದು ಇವಾಗ ಉಪವಾಸ ಇದ್ ಮಾಡ್ತೀವಿ. ಆಮೇಲೆ ಎಲ್ಲ ಪೂಜೆ ಎಲ್ಲ ಆಗಿ ಆದ್ಮೇಲೆ ತಿಂಡಿ ತಿಂತಾರೆ. ಇನ್ನೇನಿಲ್ಲ, ಇದು ಮಾಮೂಲಿ ಹಬ್ಬ ಮಾಡ್ತಾರೆ ಅಷ್ಟೇ, ದೊಡ್ಡ ಹಬ್ಬ ಅಂತ.
ಎಷ್ಟೊತ್ತು ತನಕ ಇರ್ತದೆ ಹಬ್ಬ?
ಮಧ್ಯಾಹ್ನ ತನಕ ಇರುತ್ತೆ.
ನಿಮ್ಮ ಹೆಸರು?
ನನ್ನ ಹೆಸರು ಮೊಹಮ್ಮದ್ ಹುಸೇನ್.
ಯಾವ್ರವ್ರು ಸರ್ ನೀವು?
ಮೈಸೂರವರು.
ಓಕೆ, ಎಷ್ಟು ವರ್ಷದಿಂದ ಬರ್ತಿದ್ರಿ ಈ ಜಾತ್ರೆಗೆ?
ಕಮ್ಮಿ ಅಂದ್ರೆ ಒಂದು 15 ವರ್ಷದಿಂದ ಬರ್ತಾ ಇದ್ವಿ.
15 ವರ್ಷದಿಂದ ಬರ್ತಿದ್ದೀರಾ?
ಹಾ, ನಡೀತಾ ಇದೆ ಅಣ್ಣ, ದೇವರ ಆಶೀರ್ವಾದ ನಡೀತಾ ಇದೆ.
ಯಾವ ತರ ಇದೆ ವ್ಯಾಪಾರ?
ಹಂಗ ಹೆಚ್ಚು ಕಮ್ಮಿ ಮಾಡ್ಕೊಂಡು ಹೋಗ್ತೀವಿ ನಮ್ಮೂರಿಗೆ.
ಅಂದ್ರೆ ಭಾನುವಾರ ಇನ್ನೊಂದು ಹಬ್ಬ ಇದೆ, ಯಾವತ್ತು ಬರ್ತೀರಾ?
ಬರ್ತೀವಿ, ಯಾವ್ದು ಮಿಸ್ ಮಾಡಲ್ಲ. ಈ ಜಾತ್ರೆ ನಿಮ್ಮಪ್ಪ ಯಾವ್ದು ಮಿಸ್ ಮಾಡಲ್ಲ.
ದೇವರ ಆಶೀರ್ವಾದದಿಂದ ದೇವರು ಕೊಡ್ತಾವನೆ, ಜೀವನ ಮಾಡ್ಕೊಂಡು ಹೋಗ್ತಾ ಇದೀವಿ.
ಅಂದ್ರೆ ಇವಾಗ ನಿಮ್ದು ಇದೊಂದೇ ಅಂಗಡಿನ ಅಥವಾ ಬೇರೆಯವರೆಲ್ಲ ಬಂದಿದ್ದೀರಾ ನಿಮ್ಮ?
ಮೈಸೂರಿಂದ ಒಂದು 20 ಅಂಗಡಿ ಬಂದೈತೆ. ಎಲ್ಲ ಬೇರೆ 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 ಐಟಮ್ಸ್, ಚಪ್ಪಲಿ, ಬ್ಯಾಗು, ವಾಲೆ, napkin, T shirts, night pants ಅವರೆಲ್ಲ ಬಂದಿದ್ದಾರೆ ನಿಮ್ಮೂರಿಗೆ.
ಇವಾಗ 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 ಜಾತ್ರೆ ನಡೆಯುತ್ತೆ ಅಲ್ವಾ, ಯಾವ ತರ ನಿಮ್ಗೆ ಗೊತ್ತಾಗುತ್ತೆ ಅಂತ ಇವಾಗ ಫಾರ್ ಎಕ್ಸಾಂಪಲ್ ಇವತ್ತೇ?
ನಮ್ಗೆ ಒಂದು ನಮ್ದು ಗೈಡ್ ಬುಕ್ ಇದೆ, ಅದ್ರಲ್ಲಿ ನೋಡ್ಕೋತೀವಿ. ಈ ಊರಲ್ಲಿ ಈ ಜಾತ್ರೆ ನಡೀತಾ ಐತೆ, ನಾವ್ ಬಂದ್ಬಿಡ್ತೀವಿ ಸೀದಾ. ಒಬ್ಬರಿಗೆ ಗೊತ್ತಾದ್ರೆ ಇಡೀ ನಮ್ಮ ಹಿಂದೂ ದೋಸ್ತಿಗಳು ಇದ್ದಾರೆ, ಮುಸ್ಲಿಂ ದೋಸ್ತಿ ಇದ್ದಾರೆ, ಎಲ್ಲಾರ್ಗು ಒಬ್ರಿಗೂ ಒಂದು ಒಬ್ರಿಗೂ ಒಂದು ಲಿಂಕ್ ಮಾಡ್ಕೊಂಡು ಬಂದ್ಬಿಡ್ತೀವಿ. ಪ್ರತಿ ಒಂದು ಊರಿಗೆ ಹೋಗ್ತೀವಿ ನಾವು, ಒಂದು ಊರು ಬಿಡಲ್ಲ.
ಇವಾಗ ಬೆಳಿಗ್ಗೆ ಎಷ್ಟೊತ್ತಿಗೆ ಬಂದ್ರಿ ನೀವು? ಬೆಳಿಗ್ಗೆ ಬಂದಿರೋದಾ ಇಲ್ಲ ನೆನ್ನೆ ಬಂದಿರೋದ?
ಬೆಳಗ್ಗೆ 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 6 ಗಂಟೆಗೆ ಮನೆ ಬಿಟ್ಟು 8 ಗಂಟೆಗೆ ಇಲ್ಲಿ ಬಂದಿದ್ದೀವಿ ನಿಮ್ಮ ಊರಿಗೆ.
ಇವಾಗ ಭಾನುವಾರ ಇನ್ನೊಂದು ಹಬ್ಬ ಇದೆ, ಅವಾಗ ಬರ್ತೀರಲ್ವಾ?
ಬಂದೇ ಬರ್ತೀವಿ, ಬಂದೇ ಬರ್ತೀವಿ, ಮಿಸ್ ಮಾಡೋಲ್ಲ ಅದಕ್ಕೆಲ್ಲ. ಭಾನುವಾರ ಪಬ್ಲಿಕ್ ಸೇರ್ತದೆ, ಜನ ಸೇರ್ತದೆ, ಜನಸಂಖ್ಯೆ ಇರ್ತದೆ, ವ್ಯಾಪಾರ ಆಯ್ತದೆ ನಮ್ಗೆ, ನಾಲ್ಕು ಕಾಸು ಉಳಿತದೆ, ಜೀವನ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಸರಳವಾಗಿ ಹೇಳೋದಾದ್ರೆ ಯಾವ ತರ ಹೇಳ್ತೀರಿ, ಏನ್ ಉದ್ದೇಶ ಈ ಹಬ್ಬದ್ದು?
ಈ ಹಬ್ಬದ ಉದ್ದೇಶ ಅಂತಂದ್ರೆ ಇದು ಮಹಿಷಾಸುರನ ಚಾಮುಂಡೇಶ್ವರಿ ಮಹಿಷಾಸುರನ ಯುದ್ಧ ಇದು ಜಾತ್ರೆ. ಇದು ಹೋದ ವಾರ ತಟ್ಟ ನೆಟ್ಟಿರು. ತಟ್ಟ ನೆಡೋದು ರಣಗಂಬ, ಅದು ಸುತ್ತು ಕೋಟೆ ಕಟ್ಟಿದಾಗ ಅದು ಮಹಿಷಾಸುರನ ಕೋಟೆ ಒಳಗೆ ಸೇರ್ಸ್ಕೊಂಡಾಗ ಚಾಮುಂಡೇಶ್ವರಿ ಅಮ್ಮನವರು ಆಗ ಮೂರು ವರಗಳು ತಗತ್ತಾರ. ಅವನು ಸಂಹಾರ ಮಾಡ್ಬೇಕಾದ್ರೆ ಇವು 8 ದಿನದಲ್ಲಿ ನೆಟ್ಟಲ್ಲ, ಇವಾಗ ತಕೊಂಡು ಅವ್ರ ಅವಾಗ ಸಿಕ್ತಿಲ್ಲ ಒದಗಾಡಿ ಹೋದ ವಾರ. ಇವಾಗ ಜಾತ್ರೆ ನಡೀತಾ ಇರೋದು ಮಹಿಷಾಸುರನ ಸಂಹಾರಕ್ಕಾಗಿ ರಣಗಂಬಗಳನ್ನಿಟ್ಟು ಕೋಟೆ ಒಳಗೆ ಸಿಗಿಸ್ಕೊಂಡು ಅವನ್ನೀಗ ಸಂಹಾರ ಮಾಡ್ತಾರ. ಆ ಮೂರು ಸಂಹಾರ ಮಾಡಿದಾಗ ಫಸ್ಟ್ ಒಳಗೋಗಿ ದೇವಸ್ಥಾನದ ಹತ್ರ ಪೂಜೆ ಮಾಡಿಸ್ಕೊಬಂದು ಎಲ್ಲಾ ಜನಾಂಗದಲ್ಲೂ ಸೇರಿ ಪೂಜಾರಿಗಳು, ಜಬ್ರೆಯವರು, ಎಲ್ಲಾ ಕೋಮುಗಳೆಲ್ಲ ಸೇರಿ ನಾವು ಹಬ್ಬ ನಡೆಸ್ತಾ ಇರ್ತೇವೆ. ವಿದ್ಯೆ ಹಬ್ಬ ಚಾಮುಂಡೇಶ್ವರಿ ಹಬ್ಬನ ಈಗ ಮಾಡ್ತಾ ಇರೋದು. ಮಹಿಷಾಸುರನ ಸಂಹಾರ ಮಾಡ್ತಾ ಇರೋದ್ರಿಂದ ಅಲ್ಲಿ ಕೋಟೆ ಕಟ್ಟಿ ಇದ್ ಮಾಡಿ ಬಾಳ ತರೆಯೋದಂದ್ರೆ ಮಹಿಷಾಸುರನೇ ಬಾಳ, ಅದನ್ನೇ ಸಂಹಾರ ಮಾಡೋದು. ಆ ಮಹಿಷಾಸುರನ ಸಂಹಾರ ಮಾಡಿದಾಗ ಮಾಡಾದ್ಮೇಲೆ ತಿರ್ಗಾ ತಾಯಿ ಮೂರು ವರ ಕೊಟ್ಟಿರ್ತಾರೆ, ಬ್ರಹ್ಮ ವಿಷ್ಣು ವರ ಕೊಟ್ಟಿರೋದೀಗ ಅದು ಹಿಂದೆ ಇದಾದ 5 ದಿನಕ್ಕ ಕೊಂಡ ಐತೆ ಭಾನುವಾರ. ಅಲ್ಲಿ ಮೂರು ಸರಿ ಕೊಂಡ ಆಯ್ಬೇಕು. ಬ್ರಹ್ಮನ್ಗೊಂದ್ಸಲ, ವಿಷ್ಣು ಮಹೇಶ್ವರ ಒಂದ್ಸಲ. ಆ ವರ ಅವ್ರಿಗೆ ತೀರ್ತು.
ಯಾವ ತರ ಜಾತ್ರೆ ಇತ್ತು ಅವಾಗ ಹಿಂದಿನ ಕಾಲದಲ್ಲಿ, ಇವಾಗ ಯಾವ ತರ ಇದೆ ಅಂತ?
ಹಿಂದಿನ ಕಾಲದಲ್ಲೆಲ್ಲ ಜನಸಂಖ್ಯೆ ಕಮ್ಮಿ ಇತ್ತು. ಈಗ ಜನಸಂಖ್ಯೆ ಜಾಸ್ತಿ. ಅದನ್ನ ಸ್ವಲ್ಪ ಕಂಟ್ರೋಲ್ ಮಾಡೋದು ಕಷ್ಟ.
ಆದ್ರೆ ಜನಗಳು ಹೇಳೋದ್ ಮಾತು ಕೇಳಲ್ಲ, ಕೂತ್ಕೊಂಡು ಕಾರ್ಯ ಮಾಡೋ ಅಂತ ಒಬ್ರೊಬ್ರು ನುಡ್ಕಾಡ್ತಾರೆ. ಆದ್ರೆ ಸುರಕ್ಷಿತಾಗ ಆಯ್ತು ಒಳ್ಳೆ ಕಾರ್ಯ ಚಾಮುಂಡ ಹಬ್ಬ.
ಎಷ್ಟು ಗಂಟೆ ತನಕ ಆಯ್ತಿತ್ತು ಮೊದ್ಲು?
ಮೊದ್ಲು 2 ಗಂಟೆ, ಈಗ 4 ಗಂಟೆ ಗಂಟೆ ಇರುತ್ತೆ ಅಲ್ಲಿ. ಇದೆಲ್ಲ ಆದ್ಮೇಲೆ ನೀವು ಕಾಯ ತಗೊಂತ ಹೋಗ್ತಾರೆ. ಅಲ್ಲೆಲ್ಲ ಹೋಗಿ ಅಲ್ಲಿ ಮುಗಿಸ್ಕೊಂಡು 4 ಗಂಟೆ ಆಗುತ್ತೆ ವಾಪಸ್ ಬರ್ಲಿಕ್ಕೆ.
ಇವಾಗ ನೀವು ದೇವ್ರೆತ್ತೀರಾ ನೀವೇ?
ನಾವು ಎತ್ತೀವಿ.
ಇವಾಗ ಬೆಳಿಗ್ಗೆ ಎಷ್ಟೊತ್ತಿಗೆ ಬರ್ತೀರಿ ದೇವ್ರೆತ್ತಕ್ಕಾದ್ರೆ? ಬೆಳಿಗ್ಗೆ 9 ಗಂಟೆಗೆ ಬಂದು
9 ಗಂಟೆ ಬರ್ತೀವಿ. 9 ಗಂಟೆ ಬಂದು 12 ಗಂಟೆ 1 ಗಂಟೆವರೆಗೆಲ್ಲ ಇಲ್ಲಿ ದೇವಸ್ಥಾನ ಆಗುತ್ತೆ ಮೆರವಣಿಗೆಯಲ್ಲಿ. 12 ಗಂಟೆ ಮೇಲೆ ಇಲ್ಲಿ ರಂಗ ಬಳಸೋದು, ಇವೆಲ್ಲ ಬಳ ತೆರೆಯೋದು, ಇವೆಲ್ಲ ಒಂದೂವರೆ ಮುಗೀತೆ. ಒಂದೂವರೆ ಮುಗಿದ್ರೆ ಈಗ ಕಾಯ ತಗೊಂತ ಹೋಗಿ 4 ಗಂಟೆವರೆಗೂ ಆಗುತ್ತೆ ಅಲ್ಲಿ. ಅವರು ಬಂದು ದೇವ್ರ ಮೇಲೆ ದೇವರಿಟ್ಟು ಆಮೇಲೆ ಬಂದು ತಿರ್ಗಾ ಬಂಡಿ ಕುಳ ಅಂತ ಮಾಡ್ತಾರೆ. ಬಂಡಿ ಕುಳ ಮಾಡೋದು.
ಇವಾಗ ಯಾವಾಗ ಲಾಸ್ಟ್ ಇರ್ತದೆ?
ಲಾಸ್ಟ್ ಬಂಡಿ ಕುಳ ಮಾಡಿದ್ರೆ ಲಾಸ್ಟು ಅದು ಗಾಡಿ ಕಟ್ಟಿ ಅದೆಲ್ಲ ಮಾಡ್ತಾರೆ ಲಾಸ್ಟಲ್ಲಿ.
ಈ ಹಬ್ಬದ ಪ್ರತೀತಿ ಏನೇನಿದೆ ಅಂತ ಹೇಳ್ಬೇಕು ನೀವು.
ಸರ್, ಇದು ಅಂಬ್ಳೆ ಗ್ರಾಮದಲ್ಲಿ ಗ್ರಾಮ ದೇವತೆ ಹಬ್ಬ ಪ್ರತಿ ಭಾದ್ರಪದ ಮತ್ತೆ ಶ್ರಾವಣ ಮಾಸದಲ್ಲಿ, ಶ್ರಾವಣದಿಂದ ಭಾದ್ರಪದ ಮಾಸದಲ್ಲಿ ಒಂದು ಮಂಡಲದವರೆಗೂ ನಡೀತದೆ. ಮಂಡಲದ ಅಂತಂದ್ರೆ 48 ದಿನದವರೆಗೂ ನಡೀತದೆ. ಅದನ್ನು ಮೀರು ಕೂಡ ಒಂದೊಂದು ಅಧಿಕ ವರ್ಷದಲ್ಲಿ ಅದನ್ನು ಮೀರುನು ಕೂಡ ನಡೀತದೆ, ಆ ದಿನಗಳ ಮೀರುನು ಕೂಡ. ಅಂದ್ರೆ ಇಲ್ಲಿ ಒಬ್ಬ ಬುಡಕಟ್ಟು ದೊರೆ ಇದ್ದ ಅಂತ ಹಿಂದಿನಿಂದನೂ ಕೂಡ ಹೇಳ್ಕೊಂಡ್ ಬರ್ತಾವ್ರೆ. ಚಾಮರಸ ಅಂತ ಒಬ್ಬ ಬುಡಕಟ್ಟು ದೊರೆ ಇದ್ದ. ಅವನು ಚಾಮುಂಡೇಶ್ವರಿನ ಬೇಡ್ಕಂಡ ಅವನೇ ಮೂಲ ಪುರುಷ ಇಲ್ಲಿಗೆ. ಅಂಬಾಲಯ ಅಂತ ಈ ಊರೆಸರು. ಈ ಅಂಬಾಲಯ ಬರ್ತಾ ಬರ್ತಾ ಅಂಬ್ಳೆ ಅಂತ ಆಯ್ತು. ಅಂಬ್ಳೆ ಇಲ್ಲಿ ಗ್ರಾಮ ದೇವತೆ ಹಬ್ಬ ಚಾಮುಂಡೇಶ್ವರಿ ಹಬ್ಬ ಪ್ರತಿ ವರ್ಷ ನಡೀತದೆ. ನಾನು ಹೇಳ್ದಂಗೆ ಶ್ರಾವಣದಲ್ಲಿ ಮತ್ತೆ ಭಾದ್ರಪದ ಮಾಸದಲ್ಲಿ ನಡೀತದೆ. ಅಂದ್ರೆ ಈ ಹಬ್ಬದ ಪ್ರತೀತಿ ಏನಂತಂದ್ರೆ, ಮಹಿಷಾಸುರ ಮರ್ದಿನಿ ಅಂತಂದ್ರೆ ಮಹಿಷನ್ನ ಕೊಂದು ಮರ್ದನ ಮಾಡಿ ಮಹಿಷಾಸುರ ಮರ್ದಿನಿ ಆದಂತ ಚಾಮುಂಡೇಶ್ವರಿ ಇಲ್ಲಿ ಅದಕ್ಕಿಂತ ಮುಂಚೆ ರಕ್ತ ಬೀಜಾಸುರ ಅಂತ ಇನ್ನೊಬ್ಬ ರಾಕ್ಷಸ ಇರ್ತಾನೆ. ಅವನ ತಂದೆ ಮುದುಗುರಿ ಅಂತ. ಆ ಮುದುಗುರಿ ಈ ರಕ್ತ ಬೀಜಾಸುರನ ತಂದೆ ಯಾರಿದ್ದಾರೆ ಮುದುಗುರಿ, ಆ ಮುದುಗುರಿನ ಫಸ್ಟ್ ಅವಳು ಯುದ್ಧ ಮಾಡ್ತಾಳೆ, ಕಾದಾಟ ಮಾಡ್ತಾಳೆ ಅವನ ಮೇಲೆ. ಆನಂತರ ಅವನ ಕೈಯಿಂದನೇ ರಕ್ತ ಬೀಜಾಸುರನ್ನ ಕೊಲ್ಸೋದು. ಯಾಕಂತಂದ್ರೆ ಇದು ರಕ್ತ ಬೀಜಾಸುರ ಹಿನ್ನೆಲೆಯಲ್ಲಿ ಬರ್ತಾನೆ. ಆದ್ರೆ ಇಲ್ಲಿ ನೇರ ನೇರ ಯುದ್ಧ ನಡೆಯೋದು ಚಾಮುಂಡೇಶ್ವರಿ ಮತ್ತೆ ರಕ್ತ ಬೀಜಾಸುರನ ತಂದೆ ಮುದುಗುರಿ, ಅವರಿಬ್ಬರ ನಡುವೆ ನಡೆಯಂತ ಒಂದು ಯುದ್ಧ. ಆ ಯುದ್ಧವನ್ನ ಪ್ರಾಸನದ ಮೂಲಕ ಅಂತಂದ್ರೆ ಆ ರಂಗಸ್ಥಳಕ್ಕೆ ಹೋಗಿ ಚಾಮುಂಡೇಶ್ವರಿ ಮತ್ತೆ ಆ ರಕ್ತ ಬೀಜಾಸುರನ ತಂದೆ ಮುದುಗುರಿ ಇವರಿಬ್ಬರ ನಡುವೆ ಕಾಳಗ ನಡೆಯುವಂತ ಒಂದು ಪ್ರಹಸನ. ಆ ಪ್ರಹಸನ ನಡೆಯುವಂತ ಒಂದು ಹಬ್ಬ ಇದು ಗ್ರಾಮ ದೇವತೆ ಹಬ್ಬ. ಸೊ ಮೊದಲನೇ ವಾರ ಏನಾಗುತ್ತೆ, ಮುದುಗುರಿ ಮತ್ತೆ ಚಾಮುಂಡೇಶ್ವರಿಗೆ ಯುದ್ಧ ನಡೀತದೆ. ಯಾಕೆ ಯುದ್ಧ ನಡೆಯುತ್ತೆ ಅಂತಂದ್ರೆ ಅವಳಿಗೆ ರಕ್ತ ಬೀಜಾಸುರ ಬೇಕಾಗಿರುತ್ತೆ, ಅವನನ್ನು ಕೊಲ್ಲಬೇಕು ಅವಳು. ಅದಕ್ಕೆ ತಡೆ ಇರೋವನ್ ಯಾರಪ್ಪ ಅಂತಂದ್ರೆ ಮುದುಗುರಿ. ಆ ಮುದುಗುರಿ ಅಂತಂದ್ರೆ ಹೆಸರಿಗೆ ತಕ್ಕಂತೆ ಅವನು ಮುದುಕ. ಆದ್ರೂ ಕೂಡ ತನ್ನ ಮಗನ್ನ ಉಳಿಸ್ಕೊಳ್ಳೋ ಸಲುವಾಗಿ ಚಾಮುಂಡೇಶ್ವರಿ ವಿರುದ್ಧ ಅವನು ಹೋರಾಟವನ್ನ ಮಾಡ್ತಾನೆ. ಆದ್ರೆ ಮೊದಲನೇ ಅವನು ಮೇಲ್ಗೈ ಸಾಧಿಸ್ತಾನೆ, ಸೋಲ್ತಾಳೆ ಚಾಮುಂಡೇಶ್ವರಿ ಮೊದಲನೇ ಯುದ್ಧದಲ್ಲಿ. ಅದು ಕೂಡ ಒಂದು ಪ್ರಹಸನ ನಡೀತದೆ ಮೊದಲನೇ ವಾರ. ಎರಡನೇ ವಾರ ಅಂದ್ರೆ ಇವತ್ತು ಚಾಮುಂಡೇಶ್ವರಿ ಏನ್ ಮಾಡ್ತಾಳೆ, ಒಂದ್ ಸಂಕಲ್ಪ ತೊಟ್ಕೋತಾಳೆ, ಇಲ್ಲ ನಾನು ಒಬ್ಳೇ ಹೋದ್ರೆ ಈ ಮುದುಗುರಿನ ನಾನು ಸೋಲ್ಸಕ್ಕಾಗಲ್ಲ, ಮತ್ತೆ ಯಾರು ರಕ್ತ ಬೀಜಾಸುರನ್ನ ಸಾಯಿಸಕ್ ನಾನು ಆಗಲ್ಲ, ಮರ್ದನ ಮಾಡಕ್ ಆಗಲ್ಲ, ಹಾಗಾಗಿ ನನ್ನ ತಂಗಿರಾದಂತ ಚಂಡಿಕೆ ಸಹಿತವಾಗಿ ಅವರ ಅಕ್ಕ ತಂಗಿರ್ನೆಲ್ಲ ಅವಳು ಒಂದುಗೂಡಿಸ್ತಾಳೆ ಇವತ್ತು. ಅಂದ್ರೆ ಇವತ್ತು ಮಾರ್ನಿಂಗ್ ಒಳಗೆ ಹೋಗುತ್ತೆ ದೇವ್ರು, ಅಂದ್ರೆ ಒನ್ನೊಳೆ ಹೋಗ್ಬಿಟ್ಟು ಅಲ್ಲಿ ಸ್ನಾನ ಮಾಡ್ಕೊಂಡು ಚಾಮುಂಡೇಶ್ವರಿ, ಅದ್ ಪದ್ಧತಿ, ಚಾಮುಂಡೇಶ್ವರಿ ಸ್ನಾನ ಮಾಡ್ಕೊಂಡು ಅವಳ ತಂಗಿ ಚಂಡಿಕೇಶ್ವರಿ ಅಂತಂದ್ರೆ ಕಾರಾಪುರದ ಮಠದ ಹತ್ರ ಇರೋ ದೇವಳಮ್ಮನ ದೇವಸ್ಥಾನ ಅಂತೀವಿ ನಾವು, ಅಲ್ಲಿಗೆ ಹೋಗಿ ಚಂಡಿಕೇಶ್ವರಿನ ಕರ್ಕೊಂಡ್ ಬರೋದು. ಅಂದ್ರೆ ಅವಳು ಬಲ ತೋರ್ಸ್ಬೇಕಲ್ಲ ಈಗ. ಹಾಗಾಗಿ ಅವಳ ಮುಖಾಂತರ ಅಕ್ಕ ತಂಗಿರ್ನೆಲ್ಲ ಇಲ್ಲಿಗೆ ಕರ್ಕೊಂಡ್ಬಂದು ರಂಗಸ್ಥಳದಲ್ಲಿ ಅಲ್ಲಿಗೆ ಬರುವಂತಹ ಯಾರು ಮುದುಗುರಿ, ರಕ್ತ ಬೀಜಾಸುರನ ತಂದೆ ಯಾರಿದ್ದಾನೆ ಆ ಮುದುಗುರಿನ ಫಸ್ಟ್ ಸೋಲಿಸ್ತಾಳೆ. ಈಗ ಸೋಲಿಸ್ಬಿಟ್ಟು ಅವನ್ ಗೊತ್ತಾಗ್ಬಿಡುತ್ತೆ, ಓ ಈಗ ನನ್ನ ಮಗನ್ ಕೊಂದು ಬಿಡ್ತಾಳೆ, ಕೊಂದ ತಕ್ಷಣ ನನಗೆ ಇನ್ನು ಏನು ವಂಶಾವಳಿ ಆಗಲ್ಲ ಅಂತ ಹೇಳ್ಬಿಟ್ಟು ತನ್ನ ಕಾಲನ್ನ ಯಾರು ಚಾಮುಂಡೇಶ್ವರಿ ಕಾಲನ್ನ ಹಿಡ್ಕೊಂಡ್ಬಿಡ್ತಾನೆ ಮುದುಗುರಿ. ದಯವಿಟ್ಟು ನನ್ನ ಮಗ ಇರೋದು ನಿನ್ಗೆ ಗೊತ್ತಾಗೋಯ್ತು, ಈಗ ನೀನು ಕೊಂದ್ಬಿಟ್ರೆ ಒಬ್ಬ ಹೆಂಗ್ಸು ಒಬ್ಬ ಗಂಡಸನ್ನ ಕೊಂದ ಅಂತ ಈ ಲೋಕಕ್ಕೆ ಮಾತು ನಿಂತು ಬಿಡುತ್ತೆ, ಲೋಕ ರೂಢಿ ಆಗ್ಬಿಡುತ್ತೆ. ನನ್ನ ವಂಶವನ್ನ ನಾವು ಉಳಿಸ್ಕೋಬೇಕು, ಹಾಗಾಗಿ ನಿನಗ್ ಬೇಕಾಗಿರೋದು ನನ್ ಮಗ ರಕ್ತ ಬೀಜಾಸುರ, ಆದ್ರೆ ಅವನನ್ನ ನಾನೇ ಕೊಲ್ತೀನಿ, ನನ್ನ ವಂಶವನ್ನ ನಾನು ಮುಂದುವರ್ಸ್ಕೊಂಡು ಹೋಗಕ್ಕೆ ನೀನು ನನಗೆ ಅಭಯವನ್ನ ನೀಡ್ಬೇಕು, ಹಂಗಾದ್ರೂ ಮಾತ್ರ ನಾನು ರಕ್ತ ಬೀಜಾಸುರನ್ನ ಎಲ್ಲಿದ್ದಾನೆ ಅಂತ ಹೇಳಿ ಕೊಲ್ತೀನಿ ನಾನು ಈಗ ಅಂತ ಹೇಳ್ತಾಳೆ. ಹಾಗಾಗಿ ಅವಳು ಆಯ್ತು ಅಂತ ವರವನ್ನ ಕೊಡ್ತಾಳೆ. ಸರಿ, ನೀನು ಕೊಲ್ಲು ಅವನನ್ನ, ನೀನೇ ಕೊಲ್ಲು, ಆಮೇಲೆ ನಿನ್ನ ವಂಶಾವಳಿನ ನಾನು ಉಳಿಸ್ಕೊಂಡು ನನ್ನ ಪೂಜೆ ಮಾಡ್ಕೊಂಡು ನೀನ್ ಇರುವಂತೆ ಅಂದ್ಬಿಟ್ಟು ಹೇಳ್ಬಿಟ್ಟು ಅವಳೊಂದು ಏನು ಅಭಯವನ್ನ ಕೊಟ್ಟಾಗ ಆಮೇಲೆ ತದನಂತರ ಅವನು ಏನು ಬಾಳೆ ಕಂಬದ ಒಳಗಡೆ ನಿಂತಿರ್ತಕ್ಕಂಥ ಚಾಮುಂಡೇಶ್ವರ ಯಾರು ರಕ್ತ ಬೀಜಾಸುರನ್ನ ಚಾಮುಂಡೇಶ್ವರಿ ಹೋಗಿ ಗುರುತು ಮಾಡ್ತಾಳೆ. ಆಗ ಅವನ ತಂದೆನೇ ಹೋಗಿ ರಕ್ತ ಬೀಜಾಸುರನ್ನ ಕೊಲ್ತಾನೆ. ಇದು ಈ ಊರಲ್ಲಿ ನಡೀತಕ್ಕಂಥ ಒಂದು ಗ್ರಾಮ ದೇವತೆ ಹಬ್ಬದಲ್ಲಿ ನಡೀತಕ್ಕಂಥ ಒಂದು ಪ್ರಸಂಗ ಮತ್ತೆ ಪ್ರಹಸನ. ಇದು ಇಲ್ಲಿ ವರ್ಷಕ್ಕೊಮ್ಮೆ ಶ್ರಾವಣ ಮತ್ತೆ ಭಾದ್ರಪದ ಮಾಸದಲ್ಲಿ ನಡೀತದೆ. ಪ್ರತಿ ಶ್ರಾವಣ ಮತ್ತೆ ಭಾದ್ರಪದ ಮಾಸ ಏನಿದೆ ಅದು ಕೊನೆಯ ಭಾದ್ರಪದದ ಕೊನೆಯ 2 ವಾರಗಳಲ್ಲಿ ಈ ಹಬ್ಬ ಬುಧವಾರ ಮತ್ತೆ ನೆಕ್ಸ್ಟ್ ಇನ್ನೊಂದು ಬುಧವಾರ ನಡೀತದೆ. ಮತ್ತೆ ಆಮೇಲೆ ಕೊಂಡೋತ್ಸವ ಆಗುತ್ತೆ. ಕೊಂಡೋತ್ಸವ ಯಾಕಾಗುತ್ತೆ ಅಂತಂದ್ರೆ ಅವನು ಚಾಮುಂಡೇಶ್ವರಿನ ತನ್ನ ಮನೆ ದೇವರಾಗಿ ಪೂಜೆ ಮಾಡ್ಕೊಂಡು ಆ ಮುದುಗುರಿಗೆ ನೆಕ್ಸ್ಟ್ ಚಾಮರಸ ಅಂತ ಹೆಸರು ಬರುತ್ತೆ. ಅವನು ಈ ಒಂದು ಈ ಪ್ರಾಂತ್ಯವನ್ನ ಆಳ್ವಿಕೆ ಮಾಡ್ಕೊಂಡು ಚಾಮುಂಡೇಶ್ವರಿನ ಮನೆ ದೇವತೆ ಮಾಡ್ಕೊಂಡು ಹೋಗುವಂತ ಒಂದು ಪ್ರಸಂಗ ಪದ್ಧತಿ. ಆ ಪದ್ಧತಿನ ಇಂದು ಹಬ್ಬ ಗ್ರಾಮ ದೇವತೆ ಹಬ್ಬವಾಗಿ ನಡ್ಕೊಂಡು ಹೋಗ್ತಾ ಇದೆ. ಇದು ನಮ್ಮ ಊರಿನ ಒಂದು ಸ್ಥಳ ಪುರಾಣ.
ಇವಾಗ ಇಲ್ಲಿ ಹಬ್ಬ ಆದ್ಮೇಲೆ ಮೈಸೂರಲ್ಲಿ ದಸರಾ ನಡೆಯುತ್ತೆ. ಆ ಮೈಸೂರು ದಸರಕ್ಕೂ ಈ ಅಂಬಳೆಗೂ ಏನಾದ್ರು ಸಂಬಂಧ ಏನಾದ್ರು ಇದೆಯಾ ಅಂತ?
ಹೌದು, ಇದು ಹಿಂದೆ ನಮ್ಮ ಪೂರ್ವಜರು ಅಥವಾ ನಮ್ಮ ಹಿರೀಕರು ಹೇಳ್ತಾರೆ, ಈ ಊರಿನ ಇತಿಹಾಸ ಏನಿದೆ ಅಂತಂದ್ರೆ ಮೊದಲು ಇಲ್ಲೇ ಮೈಸೂರಾಗಿತ್ತು ಅಂತ. ಅಂದ್ರೆ ಅಂಬಾಲಯ ಏನಿದೆ ಈ ಪ್ರಾಂತ್ಯ ಮೈಸೂರಾಗಿತ್ತು. ಇಲ್ಲಿ ಒಬ್ಬ ಚಾಮರಸ ಏನಿರ್ತಾನೆ, ಆ ಚಾಮರಸ ಮುಂದೆ ಬರ್ತಾ ಅಂತಂದ್ರೆ ತಾತನ ಹೆಸರನ್ನೇ ಮೊಮ್ಮಕ್ಳಿಗೆ ಇರ್ತಿದ್ರಲ್ಲ, ಆ ಎಷ್ಟನ ಚಾಮರಸ ಲಾಸ್ಟ್ ಕೊನೆ ಚಾಮರಸ ಯಾವನಿರ್ತಾನೆ ಅವನಿಗೆ ಮಕ್ಕಳಾಗಲ್ಲ. ಹಾಗಾಗಿ ಈ ಪ್ರಾಂತ್ಯವನ್ನ ಒಬ್ಬ ಇನ್ನೊಬ್ಬನ ಯಾವನೋ ಉಪಟಳ ಮಾಡ್ತಾ ಇರ್ಬೇಕಾದ್ರೆ ಅವನು ಯಾರು ಆನೆಗೊಂದಿಯಿಂದ ಬಂದಂತ ಸರದಾರರು ಮದುವೆ ಆಗಿ ಮತ್ತೆ ಮೈಸೂರಲ್ಲಿ ರಾಜ್ಯಭಾರ ಮಾಡಿದ್ರು ಅಂತ ಒಂದು ನಂಬಿಕೆ ಇದೆ ಇಲ್ಲಿ. ಸೊ ಅಲ್ಲೂ ಕೂಡ ಇಲ್ಲಿ ಏನ್ ಪ್ರಾಸನ ನಡೀತದೆ ಅದೇ ರೀತಿ ಮೈಸೂರು ಅರಮನೆಯಲ್ಲೂ ಕೂಡ ಒಂದು ಪ್ರಾಸನ ನಡೀತದೆ. ಅಲ್ಲಿ ಮಹಿಷಾಸುರ ಮರ್ದಿನಿ ಅಂದ್ರೆ ಮೈಸೂರನ್ನ ಕೊಲ್ಲುವಂತ ಪ್ರಾಸನ ನಡೀತೆ. ಇಲ್ಲಿ ರಕ್ತ ಬೀಜಾಸುರನ್ನ ಕೊಲ್ಲುವಂತ ಪ್ರಾಸನ ನಡೆದ್ರೆ ಮೈಸೂರಲ್ಲಿ ಮೈಸನ್ನೇ ಕೊಲ್ಲುವಂತ ಪ್ರಾಸನ ನಡೀತದೆ, ಅರಮನೆ ಒಳಗಡೆ ನಡೀತೆ ಅದು. ಸಂಜೆ ಅಂದ್ರೆ ಅದು ವಿಜಯದಶಮಿ ಟೈಮ್ ಅಲ್ಲಿ ಒಂದು ದಿನ, ವಿಜಯದಶಮಿ ಒಂದು ದಿನ ಅಲ್ಲಿ ಪ್ರಾಸನ ನಡೀತದೆ. ಅಲ್ಲೂ ಇಲ್ಲೂ ಕೂಡ ವಿಜಯದಶಮಿಗೆ ಮುಂಚೆ ಅಂದ್ರೆ ರಕ್ತ ಬೀಜಾಸುರನ ಮೊದಲು ಕೊಂದಿರೋದ್ರಿಂದ ಮೊದಲಿಗೆ ನಡೀತದೆ. ಆಮೇಲೆ ವಿಜಯದಶಮಿ ದಿನಿಗೆ ಮೈಸೂರು ಅರಮನೆ ಒಳಗಡೆ ನಡೀತದೆ. ಅದೊಂದು ನಂಬಿಕೆ ಈಗಲೂ ಕೂಡ ಇದೆ. ಇಲ್ಲಿ ದೊಡ್ಡ ಮಟ್ಟದಲ್ಲಿ ನಡೀತದೆ, ಅಲ್ಲಿ ಸಣ್ಣದಾಗಿ ನಡೀತದೆ. ಇಲ್ಲೂ ಕೂಡ ಹಿಂದೆ ಸರ್ದಾರರು ರಾಜರು ಎಲ್ಲ ಇದ್ದಾಗ ಇಲ್ಲಿ ಬಂದು ಭಾಗವಹಿಸ್ತಾ ಇದ್ರು, ಈ ಪ್ರಾಸನ ನೋಡ್ತಾ ಇದ್ರು ಅನ್ನೋದು ಹೇಳ್ತಾರೆ ಹಿಂದಿನ ಪೂರ್ವಕರು ಹೇಳ್ತಾರೆ. ಸೊ ಅಲ್ಲಿ ಚಾಮುಂಡೇಶ್ವರಿ ತಾಯಿ ಏನಿದೆ ಅಂದ್ರೆ ಮೂರ್ತಿ ರೂಪ ಇದೆಯಲ್ಲ, ಮೆರೆ ದೇವರು ಅಂತೀವಿ ನಾವು, ಉತ್ಸವ ಮೂರ್ತಿ ಇದೆಯಲ್ಲ, ಆ ಮೂರ್ತಿ ಮತ್ತೆ ಅಂಬಳೆಯಲ್ಲಿ ಇರ್ತಕ್ಕಂಥ ಮೂರ್ತಿ ಎರಡು ಕೂಡ ವ್ಯತ್ಯಾಸ ಇಲ್ಲ, ಎರಡು ಕೂಡ ಒಂದೇ ಇದಾವೆ.
ಅಂದ್ರೆ ಒಂದೇ ರೂಪದಲ್ಲಿದ್ದಾವೆ, ಒಂದೇ ಗಾತ್ರದಲ್ಲಿದ್ದಾವೆ. ಇಲ್ಲಿ ಉತ್ಸವ ಮೂರ್ತಿ ತಗೊಂಡ್ ಹೋಗ್ತಾರಲ್ಲ, ನೀವು ನೋಡಿದಿರಿ ಬೆಳಿಗ್ಗೆ ನೋಡಿದ್ರಲ್ಲ, ಆ ಉತ್ಸವ ಮೂರ್ತಿ ಅದೇ ಇದ್ರಲ್ಲಿ ಇರ್ತದೆ, ಅಂದ್ರೆ ಒಂದೇ ರೂಪದಲ್ಲಿ ಇರ್ತದೆ. ಅಲ್ಲಿ ಚಾಮುಂಡಿ ಬೆಟ್ಟದಲ್ಲಿರೋ ಉತ್ಸವ ಮೂರ್ತಿನೂ ಕೂಡ ಅದೇ ರೂಪದಲ್ಲಿ ಇರ್ತದೆ, ನೋಡ್ಬೋದು.